ಚಪ್ಪಾಳೆಯ ಮೂಲಕ ಈ ಸಾಂಕೇತಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಗದಗಿನ ವಿದ್ಯಾರ್ಥಿ ಕುಮಾರ್ ಪುನೀತ್ ರೆಡ್ಡಿ ಎನೆ ವೈಜ್ಞಾನಿಕ ಪರಿಕರಗಳನ್ನ, ಟೆಲಿಸ್ಕೋಪ್ ಪರಿಕರಗಳನ್ನ ಗಣ್ಯಮಾನ್ಯರಿಂದ ಪಡೆಯೋದ್ರ ಮೂಲಕ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಸಾಂಕೇತಿಕವಾಗಿ ವಿತರಣೆ ಆಗ್ತಾ ಇದೆ. ಕುಮಾರ್ ಕೃಷ್ಣ ಕುಂಬಾರ್, ವಿಜಯಪುರ ಜಿಲ್ಲೆಯ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರುವಂತಹ ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿ ಇವತ್ತು ಈ ಒಂದು ಟೆಲಿಸ್ಕೋಪ್ ಶೈಕ್ಷಣಿಕ ಪರಿಕರಗಳನ್ನ ಪಡಿತಾ ಇದ್ದಾನೆ ಗಣ್ಯಮಾನ್ಯರಿಂದ. ಭವಿಷ್ಯದಲ್ಲಿ ಆ ವಿಜ್ಞಾನಿಯಾಗುವ ಕನಸು ಮಕ್ಕಳದ ನನಸು ಆಗ್ಲಿ ಅನ್ನುವಂತ ಒಂದು ಹಾರೈಕೆಯಿಂದ. ಕುಮಾರ್ ಗೋಪಿ ಎಸ್, ನಮ್ಮ ಬೆಂಗಳೂರು ನಗರದಿಂದ ವಿವೇಕಾನಂದ ವಿವೇಕಾನಂದ ಕಾಲೇಜಿಂದ ಆಗಮಿಸಿರುವಂತ ಬೆಂಗಳೂರು ನಗರದ ವಿದ್ಯಾರ್ಥಿ. ಜೊತೆಗೆ ಹಾಸನದ ಮಾನ್ಯ ಎಂ ಗಂಗಾಧರ್ ಕುಮಾರಿ, ಹಾಸನದಿಂದ ಆಗಮಿಸಿರುವಂತ ವಿದ್ಯಾರ್ಥಿ ಪ್ರತಿನಿಧಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿನಿ ತೆಗೆದುಕೊಳ್ತಾ ಇದ್ದಾಳೆ. ಬೆಳಗಾವಿಯಿಂದ.